ಹಲೋ ಗೆಳೆಯರೇ, ಇವತ್ತಿನ ಸಂಜೆ ಹೊಸಪೇಟೆಯಲ್ಲಿದ್ದೇನೆ. ನೋಡಿ, ತುಂಬ ಗಾಡಿಗಳನ್ನು ವೀಕ್ಷಣೆಗೋಸ್ಕರ ಬಂದಿದ್ದೆ. ಅಂದರೆ ಗಾಡಿಗಳ ಕಂಡೀಷನ್ ಅದು ಇದೆಲ್ಲ ನೋಡಲಿಕ್ಕೆ ಬಂದಿದ್ದೆ. ಸೊ ಕೆಲವೊಂದಿಷ್ಟು ಗಾಡಿಗಳು ಇಲ್ಲಿ ಮಾರಾಟದ್ದು ಇದ್ದಾವೆ. ಅಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಸೇಲ್ಸನ್ನು, ಅಂದರೆ ಯೂಸ್ಡ್ ಟ್ರಕ್ಸನ್ನು ಮಾರಾಟ ಮಾಡ್ತಾ ಇರೋದು ನಿಮಗೆಲ್ಲ ಗೊತ್ತೇ ಇದೆ. ಸೊ ಒಳ್ಳೊಳ್ಳೆ, ಅಂದರೆ ಮೆಕ್ಯಾನಿಕಲ್ ಗುಡ್ ಕಂಡೀಷನ್ ಇರುವಂಥದ್ದು ಮತ್ತು ಕಂಡೀಷನ್ನ ಮೇಲೆ ಬೆಲೆ ಅನುಸರಿಸಿ ಆಯಾ ಮಾಡ್ಲುಗಳ ಮೇಲೆ ಎಷ್ಟೆಷ್ಟು ಮಾರುಕಟ್ಟೆ ಬೆಲೆ ಇರ್ತವೋ ಆ ಬೆಲೆಯಲ್ಲಿ, ಅಂದರೆ ಒಳ್ಳೆ ರೇಟ್ ಅಂತಲೇ ಹೇಳ್ಬೋದು. ಅಂಥ ರೇಟಲ್ಲಿ ಗಾಡಿಗಳ ಕಂಡೀಷನ್ ಹೇಗಿದೆಯೋ ಅದನ್ನು ನೋಡಿಕೊಂಡು ಮಾರಾಟ ಮಾಡುವಂಥದ್ದನ್ನು ಮಾಡ್ತಾ ಇದ್ದೇನೆ. ಹಾಗಾಗಿ ಕೆಲವೊಂದಿಷ್ಟು ಗಾಡಿಗಳನ್ನು ನೋಡ್ತಾ ಇದ್ದೇನೆ. ಸೊ ಇಲ್ಲೆಲ್ಲ ಕಾಣಿಸ್ತಾ ಇರುವಂಥದ್ದು ಆಲ್ಮೋಸ್ಟ್ ಅಲ್ಲೆಲ್ಲ ಮಾರಾಟಕ್ಕಿರುವಂಥ ಗಾಡಿಗಳು. ಕರ್ನಾಟಕದಲ್ಲಿ ಮಾರುಕಟ್ಟೆ ಬೆಲೆ ಏನಿದೆಯೋ ಅದನ್ನು ಅನುಸರಿಸಿ ಮಾರಾಟ ಮಾಡುವಂಥದ್ದು. ಸೊ ನಿಮ್ಗೆ ಯಾರಿಗಾದರೂ ಗಾಡಿಗಳನ್ನ ಖರೀದಿ ಮಾಡಬೇಕು, ಒಳ್ಳೆ ರೇಟ್ನಲ್ಲಿ ಉತ್ತಮವಾದ ಕಂಡೀಷನ್ ಗಾಡಿಗಳನ್ನು ಖರೀದಿ ಮಾಡಬೇಕಂತ ಇದ್ದರೆ ಖಂಡಿತವಾಗಿಯೂ ನಾನು ಕೆಳಗೆ ಕೊಟ್ಟಿರುವಂಥ ನಂಬರ್ಗೆ ಸಂಪರ್ಕಿಸ್ಬೋದು. ಇವಿಷ್ಟೇ ಅಲ್ಲ, ಸಾಕಷ್ಟು ಗಾಡಿಗಳು ಮಾರಾಟಕ್ಕಿದ್ದಾವೆ. ತುಂಬ ಜನ ಓನರ್ಸ್ಗಳು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ತಾ ಇದ್ದಾರೆ, ನಮ್ಮದು ಒಂದು ಗಾಡಿ ಸೇಲ್ ಮಾಡಿಸಿಕೊಡಿ ಅಂತೇಳಿ. ದಯವಿಟ್ಟು ನಾನು ಅವರಲ್ಲಿ ವಿನಂತಿಸಿಕೊಳ್ಳೋದು ಇಷ್ಟೇ, ಏನಂತ ಹೇಳಿದರೆ, ಉತ್ತಮವಾಗಿರುವಂಥ ನಾಲ್ಕು ಬದಿಯಲ್ಲಿ ತೆಗೆಯುವಂಥ ತೆಗೆದು ಫೋಟೋಗಳನ್ನು ಕಳಿಸುವಂಥದ್ದು, ಅದರ ಜೊತೆಗೆ ಆರ್ ಸಿ, ಇನ್ಶೂರೆನ್ಸ್ ಮತ್ತು ನಿಮ್ಮ ಎಕ್ಸ್ಪೆಕ್ಟೇಷನ್ ಇರುವ ಬೆಲೆ ಏನು ಅಂತ ಹೇಳಿದರೆ, ಖಂಡಿತವಾಗಿಯೂ ನಿಮ್ಮ ಬೆಲೆ ಆ, ನಮ್ಮ ಗ್ರಾಹಕರಿಗೆ ಏನಾದರೂ ಸೂಟ್ ಆಗುವಂಥ ನೆಲೆಯಲ್ಲಿದ್ದರೆ ಖಂಡಿತವಾಗಿಯೂ ನಾನು ನಿಮ್ಮನ್ನು ಸಂಪರ್ಕ ಮಾಡ್ತೇನೆ. ಸರಿಯಾದ ಬೆಲೆಯನ್ನು ಮಾಲಕರು ಹೇಳಿದರೆ ಆ ಗಾಡಿ ಅರ್ಧ ಗಂಟೆಗೂ ಕಡಿಮೆ ಅವಧಿಯಲ್ಲಿ ಮಾರಾಟ ಆದದ್ದು ಕೂಡ ಇದ್ದಾವೆ. ಫಾರ್ ಎಕ್ಸಾಂಪಲ್, ಅಂತಹ ಕೆಲವೊಂದು ಘಟನೆಗಳು ಆ, ನಾನು ಈಗಾಗಲೇ ನೋಡಿದ್ದೇನೆ ಕೂಡ. ಯಾಕಂದರೆ ಕೆಲವರು ಅತಿಯಾದ ನಿರೀಕ್ಷೆ ಇಟ್ಕೊಳ್ಳೋದು ತಪ್ಪಾಗ್ತವೆ. ತಮ್ಮ ತಮ್ಮ ಗಾಡಿ ಅಂದರೆ ಎಲ್ರಿಗೂ ಅವರವರ ಗಾಡಿಯ ಮೇಲೆ ತುಂಬಾ ಪ್ರೀತಿ ಇರ್ತವೆ ನಿಜ. ಬಟ್ ಮಾರುಕಟ್ಟೆಯಲ್ಲಿ ಒಂದು ಬೆಲೆ ಅಂತ ಇರ್ತವೆ. ತಗೊಳ್ಳೋನಿಗೂ ಕೂಡ ನಾನು ಸುಮ್ಮನೆ ಮೋಸ ಹೋಗ್ತಾ ಇದ್ದೇನೋ, ತುಂಬ ಬೆಲೆ ಜಾಸ್ತಿ ಆಯ್ತೇನೋ ಅಂತ ಹೇಳಿ ಅನಿಸುವಾಗೂ ಇರಬಾರ್ದು. ಬಟ್ ಕೊಡೋನಿಗೂ ಕೂಡ ತೀರಾ ಮೋಸನೂ ಆಗಬಾರದು. ಈ ನೆಲೆಗೆ ಮಾರಾಟಗಳನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ಬೆಳಗಾಂ ಬಾಡಿ ಕ್ಯಾಬಿನ್ ಒಳ್ಳೆ ಒಂದು ಒಳ್ಳೆ ಎರಡು ಸಾವಿರದ ಹದಿನಾರು ಮಾಡಲಿದ್ದು, ಬಾಡಿ ಕ್ಯಾಬಿನ್ನ ಮಟ್ಟಕ್ಕೆ ತುಂಬ ಕ್ವಾಲಿಟಿ ಇರುವಂಥ ಬಾಡಿ ಕ್ಯಾಬಿನ್ ಇದಾಗಿರ್ತದೆ. ಈ ಥರ.